ಮಂಗಳೂರಿನಲ್ಲಿ ಮನೆಯನ್ನ ದರೋಡೆ ಮಾಡಿದಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕ್ಷಣ ಕ್ಷಣಕ್ಕೂ ಈ ಪ್ರಕರಣ ತಿರುವು ಪಡೆದುಕೊಳ್ತಾ ಇದೆ. ಮನೆಯ ಇಂಚಿಂಚು ಮಾಹಿತಿಗಳನ್ನ ತಿಳಿದವರು ಯಾರಿದ್ರು ಅವರೇ ದರೋಡೆ ಮಾಡಿರಬಹುದು ಅನ್ನುವಂತಹ ಒಂದು ಅನುಮಾನ ಇಲ್ಲಿ ಕಾಡ್ತಾ ಇದೆ. ಎಲ್ಲೆಲ್ಲಿ ಸಿಸಿ ಕ್ಯಾಮೆರಾಗಳು ಇದೆ ಅನ್ನೋದನ್ನ ಮೊದಲೇ ತಿಳಿದುಕೊಂಡಿದ್ದವರು, ಅಂದ್ರೆ ಮನೆಯಲ್ಲಿ ಎಲ್ಲಿ ಏನಿದೆ, ಸಿಸಿ ಕ್ಯಾಮೆರಾ ಎಲ್ಲೆಲ್ಲಿ ಅಳವಡಿಕೆ ಮಾಡಿದ್ದಾರೆ, ಆ ಸಿಸಿ ಕ್ಯಾಮೆರಾದಲ್ಲಿ ಎಷ್ಟು ಭಾಗ ಕ್ಯಾಪ್ಚರ್ ಆಗುತ್ತೆ, ಇದೆಲ್ಲವೂ ಕೂಡ ಗೊತ್ತಿರೋರೆ ಈ ದರೋಡೆ ಮಾಡಿದ್ರ ಅನ್ನುವಂತಹ ಒಂದು ಪ್ರಶ್ನೆ ಕಾಡ್ತಾ ಇದೆ. ಎಲ್ಲವನ್ನ ತಿಳಿದುಕೊಂಡವರು ಮನೆಯೊಳಗೆ ಈ ಒಂದು ದರೋಡೆಯನ್ನ ಮಾಡಿರಬಹುದು. ಇನ್ನು ಮನೆಯೊಳಗಡೆ ನುಗ್ತಾ ಇದ್ದಂತೆ ಸಿಸಿಟಿವಿ ಕ್ಯಾಮೆರಾ ಮೇಲೆ ಮಾಡಿ ದರೋಡೆಕೋರರು ದರೋಡೆ ಮಾಡಿದ್ದಾರೆ. ಮೊದಲು ಸಿಸಿಟಿವಿ ಕ್ಯಾಮೆರಾಗಳನ್ನ ಮೇಲೆ ಮಾಡಿದ್ದಾರೆ. ಅಂದ್ರೆ ಯಾವುದೂ ಕೂಡ ರೆಕಾರ್ಡ್ ಆಗಬಾರದು, ಆ ರೀತಿ ಸಿಸಿಟಿವಿ ಕ್ಯಾಮೆರಾ ಮೇಲೆ ಮಾಡಿದ್ದಾರೆ. 14 ಸಿಸಿ ಕ್ಯಾಮೆರಾಗಳಲ್ಲೂ ಕೂಡ ಕಳ್ಳರ ಕೈಚಳಕ ಎಲ್ಲೂ ಸೆರೆಯಾಗಿಲ್ಲ. ಒಟ್ಟು 14 ಸಿಸಿ ಕ್ಯಾಮೆರಾಗಳನ್ನು ಅಳವಡಿಕೆ ಮಾಡಲಾಗಿದೆ. ಆದರೆ ಈ 14 ಸಿಸಿಟಿವಿ ಕ್ಯಾಮೆರಾಗಳಲ್ಲೂ ಕೂಡ ಎಲ್ಲೆಲ್ಲೂ ಈ ಕಳ್ಳರ ಕರಾಮತ್ತು ಬೆಳಕಿಗೆ ಬಂದಿಲ್ಲ. ಮನೆಗೆ ನುಗ್ಗಿ 1 ಕೆಜಿಗೂ ಹೆಚ್ಚಿನ ಚಿನ್ನಾಭರಣ ಕಳ್ಳತನ ಮಾಡಿದ್ದಾರೆ. ಕಳ್ಳತನ ಮಾಡಿ ಅಲ್ಲಿಂದ ಪರಾರಿಯಾಗಿದ್ದಾರೆ. ಮಂಗಳೂರು ಹೊರವಲಯದ ಪೆರ್ಮುದೆ ಎಂಬಲ್ಲಿ ಈ ಘಟನೆ ಜರುಗಿದೆ. ಮಂಗಳೂರು ಹೊರವಲಯದ ಬಜ್ಪೆ ಸಮೀಪದಲ್ಲಿ ಇರುವಂತಹ ಪೆರ್ಮುದೆಯಲ್ಲಿ ಒಂದು ಮನೆ ದರೋಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದೀಗ ಪೊಲೀಸ್ ಅಧಿಕಾರಿಗಳು ತನಿಖೆ ಮಾಡ್ತಾ ಇದ್ದಂತೆ ಈ ಪ್ರಕರಣದಲ್ಲಿ ಹೊಸ ಹೊಸ ವಿಚಾರಗಳು ಬೆಳಕಿಗೆ ಬರ್ತಾ ಇದೆ. ಯಾಕಂದ್ರೆ ಎಷ್ಟು ಚಾಕಚಕ್ಯತೆಯಿಂದ ಎಷ್ಟೊಂದು ಪ್ಲಾನ್ಫುಲ್ ಆಗಿ ಇಲ್ಲಿ ದರೋಡೆ ಮಾಡಿದ್ದಾರೆ ಅಂತಂದ್ರೆ ಎಲ್ಲೆಲ್ಲೂ ಕೂಡ ಒಂದೇ ಒಂದು ದಾಖಲೆಗಳು ಸಿಗದ ರೀತಿಯಲ್ಲಿ ಸಿಸಿಟಿವಿ ಕ್ಯಾಮೆರಾಗಳು ಕೂಡ ಎಲ್ಲೆಲ್ಲಿತ್ತು, ಏನು ಎತ್ತ ಎಲ್ಲವನ್ನ ಗೊತ್ತು ಮಾಡಿಕೊಂಡಿರೋರೇ ಈ ಒಂದು ದರೋಡೆ ಮಾಡಿರಬಹುದು ಅನ್ನೋ ಆರೋಪ ಒಂದು ಕೇಳಿಬರ್ತಾ ಇರುವಂಥದ್ದು. ಹೀಗಾಗಿ ಪೊಲೀಸ್ ಅಧಿಕಾರಿಗಳು ಈಗ ತನಿಖೆ ಮುಂದುವರಿಸಿದ್ದಾರೆ. ಕುವೈತ್ನಲ್ಲಿ ಇರುವಂತಹ ಮನೆ ಮಾಲೀಕ ಪ್ರವೀಣ್ ಪಿಂಟೋ ಅವರು ಕಳ್ಳತನ ಮಾಡಿದ ಬಳಿಕ, ಅಂದರೆ ಕಳ್ಳತನ ಆದ ಬಳಿಕ ಬೆಚ್ಚಿ ಬಿದ್ದಿದ್ರು. ಅದಾದ ನಂತರ ಇದಕ್ಕೆ ಸಂಬಂಧಪಟ್ಟಂತೆ ಪೊಲೀಸ್ ಅಧಿಕಾರಿಗಳು ಈಗ ತನಿಖೆ ನಡೆಸ್ತಾ ಇದ್ದಾರೆ. ಆದರೆ ತನಿಖೆ ನಡೆಸುವಂತಹ ಸಂದರ್ಭದಲ್ಲಿ ಒಂದು ವಿಚಾರ ಗೊತ್ತಾಗ್ತಾ ಇರುವಂಥದ್ದು, ಎಲ್ಲ ಗೊತ್ತಿರೋರೇ ಕಳ್ಳತನ ಮಾಡಿರಬೇಕು ಅಂತ. ಇನ್ನು ವರ್ಷಕ್ಕೊಮ್ಮೆ ಪರ್ಮುದೆಯ ಮನೆಗೆ ಮನೆಯ ಮಾಲೀಕ ಆಗಿರುವಂತಹ ಪ್ರವೀಣ್ ಪಿಂಟೋ ಅವರು ಬರ್ತಾ ಇದ್ರು. ಮನೆ ನೋಡ್ಕೊಳ್ತಾ ಇದ್ದಂತಹ ಕೇರಳ ಮೂಲದ ದಂಪತಿಗಳಿಗೆ ಮನೆ ನೋಡ್ಕೊಳ್ಳೋದಕ್ಕೆ ಅಂತ ಇಟ್ಕೊಂಡಿದ್ರು. ಮನೆಯ ಲಾಕರ್ನಲ್ಲಿ 1 ಕೆಜಿ ಚಿನ್ನ ಇಟ್ಟಿದ್ರು. ಆದರೆ ಈ ಚಿನ್ನಾಭರಣ ಕಳುವಾಗಿದೆ ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇದೆ.
ಮನೆಯಲ್ಲಿ 14 CCTV camera ಅಳವಡಿಕೆ ಮಾಡಿದ್ದಾರೆ. 6 ನಾಯಿಗಳು ಇದ್ರೂ ಕೂಡ ಕಳ್ಳರ ಕರಾಮತ್ತು ಬೆಳಕಿಗೆ ಬರಲೇ ಇಲ್ಲ. ಕಳ್ಳರು ಒಳಗಡೆ ಬಂದಿರೋದು ಅಥವಾ ಹೋಗಿರೋದು ಇದ್ಯಾವುದೂ ಕೂಡ CCTV ಕ್ಯಾಮೆರಾದಲ್ಲಿ ಸೆರೆಯಾಗಿಲ್ಲ. ಕಿಟಕಿ ಸರಳುಗಳು ಏನಿದೆ ಅದನ್ನ ಮುರಿದು ಒಳಗಡೆ ನುಗ್ಗಿದ್ದಾರೆ ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಅಂದರೆ ಕಿಟಕಿಗೆ ಅಳವಡಿಕೆ ಮಾಡಿರುವಂತಹ ಕಬ್ಬಿಣದ ಸರಳೇನಿದೆ ಅದನ್ನ ಮುರಿದು ಮನೆ ಒಳಗಡೆ ನುಗ್ಗಿದ್ದಾರೆ ಕಳ್ಳರು. ಮನೆ ನೋಡ್ಕೊಳ್ತಾ ಇದ್ದಂತಹ ದಂಪತಿಯಿಂದ ಪೊಲೀಸರಿಗೆ ಏನು ದೂರು ದಾಖಲಾಗಿತ್ತು, ಅದರಲ್ಲಿ ಈ ವಿಚಾರಗಳನ್ನು ಅವರು ಹೇಳ್ಕೊಂಡಿದ್ದಾರೆ. ಇನ್ನು ಪ್ರಕರಣ ದಾಖಲೆ ಮಾಡಿಕೊಂಡು bajpe ಪೊಲೀಸರು ತನಿಖೆ ಮಾಡ್ತಾ ಇದ್ದಾರೆ. ಸ್ಥಳಕ್ಕೆ FSL ತಂಡ ಭೇಟಿ ಕೊಟ್ಟಿದೆ.
ಸುತ್ತ ಎಲ್ಲ ಕ್ಲೀನ್ ಮಾಡಿಕೊಂಡು ಹುಲ್ಲು ಗಿಲ್ಲು ತೆಗೆದು ತೆಂಗಿನ ಗಿಡ ಇದೆಲ್ಲ ಕ್ಲೀನ್ ಮಾಡ್ಕೊಂಡು ನೀರು ಬಿಡಬೇಕು ಬೇಸಿಗೆಯಲ್ಲಿ.
ನಿಮ್ಗೆ ಕಳ್ಳತನ ಆಗಿದ್ದು ಗೊತ್ತಾಗ್ಲಿಲ್ವಾ? ಟೈಟ್ ಆಗಿದ್ರಾ?
ಮಲಗಿದ್ದು
ಕುಡ್ದು ನಿಮ್ಮ ಗಮನಕ್ಕೆ ಬರಲಿಲ್ವಾ?
ಹಾಂ,
ನಿಮ್ಮ ಗಮನಕ್ಕೆ ಬರಲಿಲ್ವಾ?
ನಮ್ಮಲ್ಲಿ ಎದ್ದೋದು ಅವ್ರು ಹೋಗಿ ಎದ್ದೋಗಿದ್ದಾರೆ, ನನಗೆ ಗೊತ್ತಿಲ್ಲ.
ಹ್ಞೂ. ಈಗ ಕಳ್ಳತನ ಆಗೋ ಮುಂಚೆ ಮನೆಗೆ ಯಾರಾದರೂ ಬಂದು ಹೋಗಿದ್ರು ಒಂದೆರಡು ಮೂರು ವಾರದ ಹಿಂದೆ?
ಇಲ್ಲಿ ಲಾಕು, ನಾವು ಹೊರಗೆ ಬರೋಂಗಿಲ್ಲ.
ಹ್ಞೂ.
ಈಗೇನು ಓಪನ್ ಇದೆ ಅಷ್ಟೇ, ಇಲ್ಲದ್ರೆ ಎನಿ ಟೈಮ್ ಲಾಕು,
ಹಾಂ. ಹ್ಞೂ ಹ್ಞೂ. ಯಾರು ಒಳಗಡೆ ಬರಲಿಕ್ಕಿಲ್ಲ.
ಯಾರು ಬರೋಂಗಿಲ್ಲ. ಯಾರಾದರೂ ನೋಡಿ 90 ರೂಪಾಯಿ ಒಂದು.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾ ಹೋಗ್ತಾರೆ ಪ್ರತಿನಿಧಿ ಆದಿತ್ಯ, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಆದಿತ್ಯ, ಪೆರ್ಮುದೆಯ ಮನೆಯಲ್ಲಿ ಕಳ್ಳತನ ಆದಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದೊಂದೇ ಅನುಮಾನಗಳು ಕಾಡ್ತಾ ಇದೆ, ಮತ್ತೊಂದೆಡೆ ಸಾಕಷ್ಟು ಈಗ ನಿಗೂಢ ವಿಚಾರಗಳು ಕೂಡ ಬಯಲಿಗೆ ಬರ್ತಾ ಇದೆ. ಕಳ್ಳತನ ಹೇಗಾಯಿತು, ಏನು ಎತ್ತ, ಅದೇ ರೀತಿಯಾಗಿ ಪೊಲೀಸರ ತನಿಖೆ ಯಾವ ರೀತಿಯಾಗಿ ನಡೀತಾ ಇದೆ, ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ.
ನಿಜಕ್ಕೂ ಕೂಡ ಸಂತೋಷ್, ಇದೊಂದು ರೀತಿ ಬೆಚ್ಚಿ ಬೀಳಿಸುವಂತಹ ಒಂದು ದರೋಡೆ ಕೃತ್ಯ. ಯಾಕಂದ್ರೆ ಈ ಮನೆ ಏನಿದೆ ಪೆರ್ಮುದೆ ಹೃದಯ ಭಾಗದಲ್ಲಿರುವಂತಹ ಒಂದು ಮನೆ, ಪೇಟೆಯ ಹೃದಯ ಭಾಗದಲ್ಲಿ ಮನೆ ಇದ್ರೂ ಕೂಡ ನಿನ್ನೆ ಕಳ್ಳರು ಇಲ್ಲಿ ಕೈಚಳಕವನ್ನ ತೋರಿದ್ದಾರೆ. ಮತ್ತು ಪ್ರಮುಖವಾಗಿ ಈ ಮನೆಯಲ್ಲಿ ಸುಮಾರು 14 CC ಕ್ಯಾಮೆರಾಗಳು ಇದೆ, 6 ನಾಯಿಗಳು ಇದೆ. ಅದು ಕೂಡ ಸಾಮಾನ್ಯ ನಾಯಿಗಳಲ್ಲ, ಎದುರುಗಡೆ ಮನುಷ್ಯರು ಬಂದ್ರೆ ಅವರನ್ನ ಭಕ್ಷಿಸುವಂತಹ ನಾಯಿಗಳು. ಅಂತ ನಾಯಿಗಳಿದ್ರು ಕೂಡ ಕಿಂಚಿತ್ತು ಕಳ್ಳರು ಯಾವುದೇ ಸಮಸ್ಯೆ ಇಲ್ಲದೆ, ಅವರಿಗೆ ಯಾವುದೇ ಸಮಸ್ಯೆ ಇಲ್ಲದ ರೀತಿಯಲ್ಲಿ ಮನೆಯನ್ನ ಪೂರ್ತಿ ಕನ್ನ ಹೊಡ್ಕೊಂಡು ಹೋಗಿರುವಂತದ್ದು. ಸುಮಾರು 90 ಲಕ್ಷ ಮೌಲ್ಯದ ಚಿನ್ನಾಭರಣವನ್ನು ಅವರು ದೋಚಿದ್ದಾರೆ. ಸದ್ಯ ನಾನು ಆ ಮನೆಯ ಮುಂಭಾಗದಲ್ಲಿದ್ದೇನೆ, ತಾವು ದೃಶ್ಯದಲ್ಲಿ ಗಮನಿಸ್ತಾ ಹೋಗ್ಬೋದು. ಸಂತೋಷ್, ಕೇವಲ ಇದೊಂದು ದರೋಡೆ ಪ್ರಕರಣ ಮಾತ್ರ ಅಲ್ಲ, ಈ ದರೋಡೆ ಪ್ರಕರಣವನ್ನ ಕೆದಕ್ತಾ ಹೋದಂತ ಸಂದರ್ಭ ಅನೇಕ ಕುತೂಹಲಕಾರಿ ಮತ್ತು ಒಂದಿಷ್ಟು ನಿಗೂಢ ವಿಚಾರಗಳು ಕೂಡ ಸದ್ಯ ಬೆಳಕಿಗೆ ಬರ್ತಾ ಇರುವಂತದ್ದು. ಈ ಮನೆಯ ಮಾಲೀಕ ಪ್ರವೀಣ್ ಪಿಂಟೋ, ಈತ ವಿದೇಶದಲ್ಲಿರುವ ಆತ, ಕುವೈಟ್ನಲ್ಲಿ ಕೆಲಸ ಮಾಡ್ತಾ ಇದ್ದರು. ಹಾಗಾಗಿ ಈ ಮನೆಯಲ್ಲಿ ಕೇವಲ ಒಂದು ಕೇರಳ ಮೂಲದ ದಂಪತಿಗಳು ಮಾತ್ರ ಮನೆಯನ್ನ ನೋಡ್ಕೊಳ್ತಾ ಇದ್ರು. ಮತ್ತು ಒಂದು 6 ನಾಯಿಗಳನ್ನ ಕೂಡ ಇಲ್ಲಿ ಇಟ್ಟಿದ್ರು. ಮತ್ತು ಅದರೊಂದಿಗೆ ಸುಮಾರು 14 CC ಕ್ಯಾಮ್ರಾನ ಕೂಡ ಇಲ್ಲಿ ಅಳವಡಿಸಲಾಗಿತ್ತು. ಆದ್ರೆ ಮೊನ್ನೆ ದಿವಸ ಇದೆಲ್ಲವನ್ನ ಕೂಡ ಭೇದಿಸಿ ಕಳ್ಳರು ಮನೆಯ ಒಳಗೆ ನುಗ್ಗಿದ್ದಾರೆ. ಮತ್ತು ಒಳಗೆ ನುಗ್ಗುವಂತ ಸಂದರ್ಭ ಯಾವುದೇ ಒಂದೇ ಒಂದು CC ಕ್ಯಾಮೆರಾದಲ್ಲೂ ಕೂಡ ಎಲ್ಲೂ ಕೂಡ ಅವರು ಕಾಣಸಿಕ್ಕಿಲ್ಲ. ಆ ರೀತಿಯಲ್ಲಿ ಅಷ್ಟು ನಾಜೂಕಾಗಿ, ಅಷ್ಟು ಸಲೀಸಾಗಿ ಅವರು ಮನೆಯನ್ನ ದರೋಡೆ ಮಾಡಿರುವಂತದ್ದು. ಯಾಕಂದ್ರೆ ಈ ಮನೆಗೆ ಇನ್ನೊಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಏನು ಅಂದ್ರೆ, ಈ ಮನೆಗೆ ಹೊರಗಿನವರಿಗೆ ಎಂಟ್ರಿಯೇ ಇಲ್ಲ. ಅಂದ್ರೆ ಊರಿನ ಜನರಿಗೆ ಇಲ್ಲೊಂದು ಮನೆ ಇದೆ ಅಂತ ಬಿಟ್ರೆ ಈ ಮನೆಯಲ್ಲಿ ಯಾರಿದ್ದಾರೆ, ಅವ್ರು ಎಲ್ಲಿದ್ದಾರೆ, ಅವ್ರು ಏನ್ ಮಾಡ್ತಾ ಇದ್ದಾರೆ, ಈ ಬಗ್ಗೆ ಯಾವುದೇ ಮಾಹಿತಿ ಇಲ್ಲ. ಮತ್ತು ಈ ಮನೆಯಲ್ಲಿರುವಂತಹ ಕೆಲಸದವರಿಗೂ ಕೂಡ ಹೊರಗಿನವರ ಸಂಪರ್ಕ ಇಲ್ಲ, ಹೊರಗಿನವರಿಗೆ ಮನೆ ಕೆಲಸದವರ ಸಂಪರ್ಕ ಇಲ್ಲ. ಕೇವಲ ನಾಯಿಯನ್ನ ಟ್ರೀಟ್ ಮಾಡ್ತಾ ಇದ್ದಂಥ ಓರ್ವ ವ್ಯಕ್ತಿ ಮಾತ್ರ ಈ ಮನೆಗೆ ಆಗಾಗ ಬಂದು ಹೋಗ್ತಾ ಇದ್ರು. ಹಾಗಾಗಿ ಇದು ಈಗ ಅನೇಕ ಅನುಮಾನಗಳಿಗೆ ಕಾರಣವಾಗಿದೆ. ಮತ್ತು ಆ ಮನೆಯನ್ನ ಕಾವಲುಗಾಯ್ತಾ ಇದ್ದಂತಹ ವ್ಯಕ್ತಿ ಆ ದಿನ ಬಹಳ ಅಂದ್ರೆ ಎಣ್ಣೆ ಏಟಲ್ಲಿ ಮಲಗಿದ್ರು ಅಂತ ಅವರೇ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿರುವಂತದ್ದು. ಹಾಗಾಗಿ ಅವರಿಗೆ ಕಳ್ಳರು ಬಂದು ಕಳ್ಳತನವನ್ನ ಮಾಡಿದ ಬಗ್ಗೆ ಯಾವುದೇ ಒಂದು ಮಾಹಿತಿ ಇರಲಿಲ್ಲ. ಬೆಳ್ಳಂ ಬೆಳಗ್ಗೆ ಯಾವಾಗ ಈ ಮನೆಯ ಮಾಲೀಕ ಕುವೈಟ್ನಲ್ಲಿ ಕೂತ್ಕೊಂಡು ಸಿಸಿ ಕ್ಯಾಮೆರಾವನ್ನ ನೋಡ್ತಾರೋ, ಆ ಸಿಸಿ ಕ್ಯಾಮೆರಾ ತಲೆ ಕೆಳಗಾಗಿರುವಂತದನ್ನ ಗಮನಿಸಿದಂತಹ ವೇಳೆ ಅವರಿಗೆ ಈ ವಿಚಾರ ಗಮನಕ್ಕೆ ಬರುತ್ತೆ. ಮತ್ತು ನಿನ್ನೆ ಕಳ್ಳರು ಈ ಮನೆಗೆ ಎಂಟ್ರಿ ಕೊಡುವ ಸಂದರ್ಭ ಇದೇ ಮಾರ್ಗದಲ್ಲಿ ಬಂದಿರುವಂತದ್ದು ಸಂತೋಷ್. ಇಲ್ಲಿಂದನೇ ಅವರು ಬಂದಿದ್ದಾರೆ. ನೀವು ದೃಶ್ಯದಲ್ಲಿ ನೋಡ್ಬೋದು, ಆ ಮನೆಯಲ್ಲಿ ಒಂದು ಸಿಸಿ ಕ್ಯಾಮೆರಾ ಇದೆ, ಮೇಲ್ಭಾಗದಲ್ಲಿ ಟೆರೆಸ್ ಅಲ್ಲೂ ಕೂಡ ಒಂದು ಸಿಸಿ ಕ್ಯಾಮೆರಾ ಹಾಕಿದ್ದಾರೆ. ಆದ್ರೆ ಆ ಸಿಸಿ ಕ್ಯಾಮೆರಾದಲ್ಲೂ ಕೂಡ ಆ ಕಳ್ಳರು ಸೆರೆಯಾಗಿಲ್ಲ. ಅಂದ್ರೆ ಇಲ್ಲಿ ಅವರು ಬಗ್ಗಿಕೊಂಡು ಹೋಗಿದ್ದಾರೆ ರಾತ್ರಿಯ ವೇಳೆ, ಯಾರಿಗೂ ಕೂಡ ಕಾಣಿಸದಂತ ರೀತಿಯಲ್ಲಿ ಇದೇ ರಸ್ತೆಯಲ್ಲಿ ಅವರು ಬಂದಿರುವಂತದ್ದು. ಮತ್ತು ಈ ಕಾಂಪೌಂಡ್ಗೆ ಏನಿದೆ, ಇದಕ್ಕೆ ಬೇಲಿ ಹಾಕಲಾಗಿದೆ. ಬೇಲಿ ಹಾಕಿದಂತ ಕಾರಣದಿಂದಾಗಿ ಆ ಕಾಂಪೌಂಡಿನ ಬೇಲಿಯನ್ನ ಬಿಡಿಸಿಕೊಂಡು ಅವರು ಒಳಗಡೆ ಎಂಟ್ರಿ ಆಗಿರುವಂತದ್ದು. ಅಂದ್ರೆ ಈ ಭಾಗದಲ್ಲಿ ಅವರು ಎಂಟ್ರಿ ಆಗಿಲ್ಲ, ಮನೆಯ ಹಿಂಭಾಗದಲ್ಲಿ ಅವರು ಎಂಟ್ರಿ ಆಗಿರುವಂತದ್ದು. ಅಲ್ಲೂ ಕೂಡ ಒಂದು ಸಿಸಿ ಕ್ಯಾಮೆರಾ ಇದೆ. ಅಂದ್ರೆ 14 ಸಿಸಿ ಕ್ಯಾಮೆರಾದ ಕಣ್ಗಾವಲಿನಲ್ಲಿ ಈ ಮನೆ ಇದ್ರೂ ಕೂಡ ಆ ಕಳ್ಳರು ಎಲ್ಲೂ ಸೆರೆ ಸಿಕ್ಕಿಲ್ಲ. ಅಂದ್ರೆ ಯಾರೋ ಪರಿಚಯಸ್ಥರೇ ಈ ಕೆಲಸವನ್ನ ಮಾಡಿದ್ದಾರೆ ಅನ್ನುವಂಥದ್ದು ಆ ದಟ್ಟವಾಗಿರುವಂತಹ ಅನುಮಾನ. ಮತ್ತು ಕಳ್ಳರು ಈ ಕಾಂಪೌಂಡ್ ಅನ್ನ ಹತ್ತಿ ಇಲ್ಲಿಂದ ಎಂಟ್ರಿ ಹೊಡೆದಿರುವಂತದ್ದು ಮನೆಯ ಒಳಗಡೆ. ನೀವು ನೋಡ್ತಾ ಹೋಗ್ಬೋದು, ಇಲ್ಲೊಂದು ಬೇಲಿ ಇದೆ. ಆ ಬೇಲಿಯನ್ನ ಬಹಳ ನೀಟಾಗಿ ಅವರು ಬಿಡಿಸಿದ್ದಾರೆ. ಮತ್ತು ಇಲ್ಲೊಂದು ಅವರು ಹತ್ಕೊಂಡು ಹೋಗಿರುವಂತಹ ಮಾರ್ಕ್ ಕೂಡ ಇದೆ. ಇದೇ ಕಾಂಪೌಂಡ್ ಅನ್ನ ಹತ್ತಿ ಅವರು ಈ ಬೇಲಿಯನ್ನ ಬಿಡಿಸಿ ಇಲ್ಲಿಂದ ಎಂಟ್ರಿ ಹೊಡೆದು ಅಲ್ಲೊಂದು ಕಿಟಕಿ ಕಾಣಿಸ್ತಾ ಇದೆ. ಆ ಕಿಟಕಿಯ ಗ್ರಿಲ್ ಅನ್ನ ಕಟ್ ಮಾಡಿ ಅಲ್ಲಿ ಒಳಗಡೆ ಹೋಗಿದ್ದಾರೆ. ಅಲ್ಲೇ ಒಂದು ಸಿಸಿ ಕ್ಯಾಮೆರಾ ಇದ್ರೂ ಕೂಡ ಆ ಸಿಸಿ ಕ್ಯಾಮೆರಾದ ಕಣ್ಣಿಗೂ ಕೂಡ ಕಳ್ಳರು ಸೆರೆ ಸಿಕ್ಕಿಲ್ಲ. ಆ ಸಿಸಿ ಕ್ಯಾಮೆರಾವನ್ನ ತಲೆ ಕೆಳಗೆ ಮಾಡಿ ಅಲ್ಲಿಂದ ಮೇಲಿನ ಫ್ಲೋರಿಗೆ ಹೋಗಿದ್ದಾರೆ. ಅಲ್ಲಿರುವಂತ ಒಂದೇ ಸಿಸಿ ಕ್ಯಾಮೆರಾಗಳನ್ನ ಭೇದಿಸಿಕೊಂಡು ಮನೆಯ ಖಜಾನೆ ಏನಿದೆ, ಆ ತಿಜೋರಿ ಏನಿದೆ, ಅದನ್ನ ಲಾಕರ್ ಅನ್ನ ಓಪನ್ ಮಾಡಿದ್ದಾರೆ. ಆ ಲಾಕರ್ ಅಲ್ಲಿ ಚಿನ್ನ ಆಯಿತು. ಒಂದಲ್ಲ ಎರಡಲ್ಲ, ಸುಮಾರು 90 ಲಕ್ಷ ರೂಪಾಯಿ ಮೌಲ್ಯದ ಚಿನ್ನ ಅದು. ಆ 90 ಲಕ್ಷ ರೂಪಾಯಿ ಮೌಲ್ಯದ ಚಿನ್ನವನ್ನ ಅವರು ಎಗರಿಸಿದ್ದಾರೆ. ಮತ್ತು ಆ ಲಾಕರ್ನ ಕೀ ಎಲ್ಲಿದೆ, ಹೇಗಿದೆ ಅನ್ನುವಂಥದ್ದು ಮನೆ ಮಾಲೀಕನಿಗೆ ಬಿಟ್ಟರೆ ಬೇರೆ ಯಾರಿಗೂ ಕೂಡ ಅದರ ಬಗ್ಗೆ ಮಾಹಿತಿ ಇರಲಿಲ್ಲ. ಅಂದ್ರೆ ಅಷ್ಟು ಗೌಪ್ಯವಾಗಿ ಆ ಮನೆಯ ಲಾಕರ್ನ ಕೀಯನ್ನ ಇಡಲಾಗಿತ್ತು. ಅದನ್ನು ಕೂಡ ಭೇದಿಸಿರುವಂತಹ ಕಳ್ಳರು ಅಲ್ಲಿಂದ ಕೀ ತೆಗೆದು ಕೀ ಮೂಲಕವೇ ಲಾಕರನ್ನು ಓಪನ್ ಮಾಡಿ ಎಲ್ಲಾ ಚಿನ್ನಾಭರಣಗಳನ್ನ ಕೂಡ ದೋಚಿಕೊಂಡು ಹೋಗಿದ್ದಾರೆ. ಸದ್ಯ ಇದು ಸಾಕಷ್ಟು ಅನುಮಾನಗಳಿಗೆ ಕೂಡ ಕಾರಣವಾಗ್ತಾ ಇದೆ. ಈಗಾಗಲೇ ಪ್ರಕರಣ ಈ ಬಗ್ಗೆ ಪೊಲೀಸರು ತನಿಖೆಯನ್ನು ನಡೆಸ್ತಾ ಇದ್ದಾರೆ. ಅನೇಕರ ಮೇಲೆ ಅನುಮಾನ ಇದೆ, ಬಹಳ ಅನುಮಾನಾಸ್ಪದವಾಗಿದೆ ಮತ್ತು ಈ ಪ್ರಕರಣದ ಸುತ್ತ ಬಹಳ ನಿಗೂಢತೆಗಳು ಕೂಡ ಇರುವಂತದ್ದು. ಸಂತೋಷ್.
ಧನ್ಯವಾದಗಳು ಆದಿತ್ಯ ನಿಮ್ಮೆಲ್ಲ ಮಾಹಿತಿಗಳಿಗೆ.
ಹೊರಗಡೆಯವರಿಗೆ ಎಂಟ್ರಿ ಇಲ್ಲ, ಅಲ್ಲಿ ಹೋಗ್ಲಿಕ್ಕೇನೆ ಇಲ್ಲ. ಎಲ್ಲ ಗೇಟಿಗೆಲ್ಲ ಬೀಗ ಹಾಕಿರ್ತದಲ್ಲ. ಮತ್ತು ಅಲ್ಲಿ ಯಾರಿದ್ದಾರೆ ಏನು ಏನು ಕತೆ ಏನು ಗೊತ್ತಿಲ್ಲ ನಮಗೆ. ಮನೆ ಇದೆ ಅಂತ ಗೊತ್ತಿದೆ, ಬಟ್ ಬೇರೆಯವ್ರಿಗೆ ಗೊತ್ತಿರಲಿಕ್ಕಿಲ್ಲ. ನಮಗೆ ಅಂದ್ರೆ ಗೊತ್ತು, ಮನೆ ಉಂಟಂತ ಗೊತ್ತಿದೆ ನಮಗೆ. ಮಾತ್ರ ಅಲ್ಲಿ ಯಾರಿದ್ದಾರೆ ಏನು ಕತೆ ಅದಲ್ಲಿ ಏನು ಗೊತ್ತಿಲ್ಲ ನಮಗೆ.
ಮನೆಯವ್ರದ್ದು ಪರಿಚಯ ಇದೆಯಾ ನಿಮ್ಗೆ?
ಇಲ್ಲ ಇಲ್ಲ, ಅಲ್ಲಿ ಗೊತ್ತಿಲ್ಲ. ಯಾರು ಯಾರು ಕೆಲಸ ಏನು ಮಾಡ್ತಿದ್ದಾರೆ ಏನು ಗೊತ್ತಿಲ್ಲ.
ಅಂದ್ರೆ ಊರವರಿಗೂ ಮತ್ತು ಈ ಮನೆಯವರಿಗೆ ಏನು ಸಂಪರ್ಕನೇ ಇಲ್ಲ.
ಇಲ್ಲ, ಏನು ರೀ ಸಂಪರ್ಕ ಏನಿಲ್ಲ, ಇಲ್ಲ ಇಲ್ಲ.
ಅಂದಾಜು ಎಷ್ಟು ವರ್ಷ ಆಯ್ತು ಇವರು ಇಲ್ಲಿ ಬಂದು?
ಅಲ್ಲ, ಮನೆ ತುಂಬ ವರ್ಷ ಅದು ಹಿಂದೆ, ಅದು ತುಂಬ ಒಂದು ನನ್ನ ಲೆಕ್ಕದಲ್ಲಿ ಒಂದು ನಾನು ಚಿಕ್ಕ ಇರುವಾಗ ಮನೆ ಇತ್ತಲ್ಲಿ. ಬಟ್ ಅಲ್ಲಿ ಯಾರಿದ್ದಾರೆ ಏನು ಕತೆ ಅಂತ ಯಾರಿಗೂ ಗೊತ್ತಿಲ್ಲ.
ಯಾರಿಗೂ ಎಂಟ್ರಿ ಇಲ್ಲ,
ಎಂಟ್ರಿಲ್ಲ, ಎಂಟ್ರಿಲ್ಲ. ಗೇಟೆಲ್ಲ ಬೀಗ ಹಾಕಿರ್ತದಲ್ಲ.
ಕನ್ಫ್ಯೂಷನ್.
ನೋಡಿ, ಅದು ಕ್ಯಾಮರಾದಲ್ಲಿ ಬಂದಿಲ್ಲ ಅಂದರೆ ಅದು ಗೊತ್ತಿದ್ದವ್ರು ಇರಬೇಕು ಅಷ್ಟಿಗೆ. ಅಲ್ಲಿ ಕ್ಯಾಮರಾ ಎಲ್ಲ ಇದೆ ಅಲ್ಲ, ನಾಲ್ಕು ಸುತ್ತಲೂ ಕ್ಯಾಮರಾ ಉಂಟಂತೆ ಅಲ್ಲಿ.